ನರ್ಸಿಂಗ್ ಓದುತ್ತಿದ್ದ ಯುವತಿ ಕಿಡ್ನ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನ್ಯಕೋಮಿನ ಯುವಕನ ಮೇಲೆ ಕಲ್ಲು ತೂರಿ ಅಟ್ಟಹಾಸ ಮೆರೆದ ಘಟನೆ ಬೆಳಗಾವಿ ತಾಲೂಕಿನ ಸಂತಬಸ್ವಾಡ್ ಗ್ರಾಮದಲ್ಲಿ ನಡೆದಿದೆ. ಇದೇ ಗ್ರಾಮದ ರಾಧಿಕಾ ಮುಚ್ಚಂಡಿ ಎಂಬ ಯುವತಿ ನಾಪತ್ತೆಯಾಗಿದ್ಲು. ಸದ್ರುದ್ದೀನ್ ಬೇಪಾರಿ ಎಂಬಾತ ಕಿಡ್ನ್ಯಾಪ್ ಮಾಡಿದಾನೆಂದು ಆತನ ಮೇಲೆ ದಾಳಿ ನಡೆಸಿದ್ದಾರೆ. ಸದ್ರುದ್ದೀನ್ ಮನೆ ಮೇಲೆ ಕಲ್ಲು ತೂರಿ ಯುವತಿ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹತ್ತಕ್ಕೂ ಅಧಿಕ ಯುವಕರ ಗ್ಯಾಂಗ್ನಿಂದ ಕಲ್ಲು ತೂರಿ ಮನೆ ಬಾಗಿಲು, ಕಿಟಕಿ ಒಡೆದು ಒಳನುಗ್ಗಿ ಗಲಾಟೆ ಮಾಡಿದ್ದಾರೆ. ಮನೆಯಲ್ಲಿದ್ದ ಪಾತ್ರೆ ಸಾಮಗ್ರಿಗಳನ್ನ ಒಡೆದು ಯುವಕನ ಮನೆ ಬಾಗಿಲು, ಕಿಟಕಿ, ಹಿತ್ತಲಿನ ಬಾಗಿಲು, ಪಾತ್ರೆ ಹಾನಿ ಮಾಡಿದ ಯುವತಿ ಕುಟುಂಬಸ್ಥರು. ಗಲಾಟೆ ಮಾಡಿ ಊರು ಬಿಟ್ಟು ಪರಾರಿಯಾದ ಯುವತಿ ಸಂಬಂಧಿಕರು. ಫೆಬ್ರವರಿ ಹತ್ತೊಂಬತ್ತರಂದು ರೈಲ್ವೆ ನಿಲ್ದಾಣದಿಂದ ಕಿಡ್ನ್ಯಾಪ್ ಆಗಿದ್ದ ಯುವತಿ ಯುವಕ ಸದ್ರುದ್ದೀನ್ ಬೇಪಾರಿ ಮತ್ತು ಕುಟುಂಬಸ್ಥರಿಂದ ಯುವತಿ ಕಿಡ್ನ್ಯಾಪ್ ಆರೋಪ ಮಾಡಿದ್ದಾರೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ಯುವತಿ ತಾಯಿ. ಹದಿನೈದು ದಿನ ಕಳೆದರೂ ಯುವತಿ ಪತ್ತೆ ಹಚ್ಚದ ಹಿನ್ನೆಲೆ ಆಕ್ರೋಶಗೊಂಡ ಯುವತಿ ಕುಟುಂಬಸ್ಥರಿಂದ ಮನೆ ಮೇಲೆ ಅಟ್ಯಾಕ್ ಮಾಡಿದ್ದು, ಸ್ಥಳದಲ್ಲೇ ಬಿಗುವಿನ ವಾತಾವರಣದ ಹಿನ್ನೆಲೆ ಒಂದು ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Vinod Kolkar, K M M Kannada news, Belagavi.